ಹಿಡ್ಕ ಹಿಡ್ಕ ಅವನು ನೋಡ್ಕ. ಚರಂಡಿ ರೋಡ್ ಐತಿ ಅಂತ ಇಳಿಸಿಬಿಟ್ಟಾರ ಕೆಳಗೆ ಸೀದಾ. Mahindra Mahindra car T U V T U ವಿನ ಟಿ ಯು ವೈನ
T U Y.
T U Y three hundred Mahindra. ಇದಾಗಿರೋಕೆ ನಿಂತ್ಕೊಂಡದ್ದು, ಬೇರೆ ಯಾವ್ದಾರು ಆಗಿದ್ರೆ ದಬಾಕೊಂಡು ಹೋಗೋದು. ಗುಂಡಿ ನೋಡ್ರಿ ಹೆಂಗೈತಿ.
ಗಾಡಿ ಹಿಂಗ್ ಹೈಟ್ ಹಾಕತ್ ಮುಂದಕ್ಕೆ ಬರಲ್ಲ, ಅಲ್ಲಿ ದಿಬ್ಬ ಐತೆ, ಅದೇನು ಗಾಡಿ ಹಿಡಿಯಲ್ಲ. ಹಿಂಗೆ ಎತ್ತಾಗ ಗಾಡಿ ನೆಲ ಕುತ್ಕೊಂತ ನೀವು ಹೊತ್ಕೊಂಬಿಡು.
ಏನಂದ್ರೆ ಕಷ್ಟನೇ, ಸುಮ್ಮನೆ ರಿಸ್ಕ್ ಅನ್ನೋದು ವೇಸ್ಟ್. ಜೆ ಸಿ ಬಿ ಬರೋದಕ್ಕೆ ಸುಮ್ಮನೆ ಇರೋದು ಬೆಸ್ಟ್ ಅಷ್ಟೇ. ಯಾರಿಗೆ ಗೊತ್ತಾ? ನೋಡಿ ಫೇಲ್ ಆಗೈತೆ ನಾನು.
ಇದೇ
ಯಾರು ದೋಸ್ತ ಅದು ತಗೊಂಡೈತೆ ಹಂಗೈತವ ನಾವು ನಾವು ಇದು ಫೋರ್ ಇಂಟು ಫೋರ್ ಐದು
ಹೆಚ್ಚಿನ
ಹಂಗೈತೆ ಬರ್ರೆ ಕ್ಯಾಮ್ರಾ ಮುಂದೆ.
ಹೆಚ್ಚಿನ ಹಂಗೈತೆ ನೋಡೋದು.
ಹಾಂ, ಓ ಫಾರಿನ್ನೇ ಬಾಯ್ತು. ಎತ್ತತಾರ ಮೇಲೆ ಎತ್ತಿದ್ರೆ ಹಿಂದ್ಗಡೆ ಗಾಲಿ ಟಚ್ ರಿವರ್ಸ್ ಆಗ್ಬೋದು.
ಹೆಂಗ್ ಇಳಿತು ಅಂತ
ಏ ಮೊಬೈಲೇ ನೋಡ್ಕೊಂಡು ಅದು ನೋಡಿಲ್ಲ ಅವ್ರು, ಸುಮ್ಮ ಲೆಫ್ಟಿಗೆ ಎಳ್ದಾರ. J C B coming. J C B ನೋಡೋಕೆ ಖುಷಿ ನನಗೆ, ಏನೋ ಗೊತ್ತಿಲ್ಲ, ಜೆ ಸಿ ಬಿ ನೋಡೋಕೆ ಖುಷಿ.
ಹಿಂಗ್ ಮುಂದಕ್ಕೆ ಎಳಿತು ಬಂಡಿ.
ಆಯ್ ಎತ್ತಿರ್ ಸಾಕು ಅದನ್ನ, ಮೇಲೆ ಎತ್ತಿರಿ ಹಿಂದಕ್ಕೆ ಕೊರ ಹಾಕಬೋದು ಈಗ ಅದನ್ನ. ಮುಂದಕ್ಕೆ ತಗೊಂಬಿಟ್ರು ಮತ್ತೆ ಮುಂದಕ್ಕೆ ತಗೊಂಬಿಟ್ರು ಗಾಡಿನ.
ಬೇಸಿದ್ರೆ ಲೆಕ್ಕ ಹಾಕಲ್ಲ.
ಹಿಂದಕ್ಕ ರೋಟ್ ಕರಿತಕ್ಕ ಅಂತ ಕೆಳಗೆ. ಹಾ, ಎತ್ತಿದಾಗ ಹಿಂದಕ್ಕೆ ಕಾಣ.
ಸೆಂಟ್ರ್ ಹಾಕ್ಯಂ ಸೆಂಟ್ರ್ ಹಾಕ್ಯಂಬಿಟ್ರೆ ವೇಟ್ ಹಾಕ ವೇಟ್ ಹಾಕತ್ತದು ಒಂದೇ ಸೈಡ್ ಆದ್ರೆ ವೇಟ್ ಆಗಲ್ಲ ಅದು.
ಸೆಂಟ್ರಿಗೆ ಅಲ್ಲಿಲ್ಲ, ಅಲ್ಲಿಲ್ಲ ಸೆಂಟ್ರಿಗೆ.
ಎಷ್ಟು ತರ್ಕಂತ. ಹಾಂ, ಒಂದು ಸ್ವಲ್ಪ ನಾವು ಸ್ವಲ್ಪ ಅಂಗಡಿ ಹೋಗ್ತೀವಿ. ಫೋಟೋಗ್ರಾಫರ್ ಯಾವಾಗ ಈ ಕಡೆ ಇರ್ಬೇಕು, ಅದರ ನೆನ್ ನೆನಪೇ ಇರ್ತದೆ. ಮುನ್ಸಿಪಾಲ್ಟರ್ ಬಂದ್ರೆ ತೋರ್ಸಕ್ಕೆ ಬರ್ತದೆ ಮುನ್ಸಿಪಾಲ್ಟರಿ.
ಮುಂದಕ್ಕೆ ಬಂದಿತ್ತು ಅಣ್ಣ, ಹಿಂದಕ್ಕೆ ಹತ್ಕೊಂಡ್ರು ನಾಲ್ವರು.
ಅತಿ ಹೋರ ಅತಿ ಹೋರ
ತಡೆ ತಡೆ ತಡೆ, ಹೌದು, ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಎತ್ತಿಗೆ ಅಂತ ಮುಂದಕ್ಕೆ ಬರ್ಬೇಕು.
ಹಾ ತಡೆ, ಈಗ ಹತ್ಬೇಕು.
ಮತ್ತೆ ಇನ್ನೊಬ್ರು ತಡೆ ಹಿಂದೆ ತಡ ಹೇಳ್ತೀನಿ.
ಅಥವಾ ನೀನು ತಗೋ, ಬೆಸ್ಟ್ ಹಾಕೋಗ, ನೀ ಒಬ್ಬನೇ ತಗೋ.
ಎತ್ತ ಎತ್ತ ತಡೆ, ಇಷ್ಟಾದ್ಮೇಲೆ ರಿವರ್ಸ್ ಹಾಕು. ತಡೆ, ತಡಿ ಬಂದಿದ್ದೆ, ತಡೆ, ಬಸ್ ಬಸ್ ಬಸ್, ತಡೆ, ಬಿಡಿ ಹಿಂದಕ್ಕೆ, ತಡೆ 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 ತಡೆ, ಕೆಲಸ
ಆ ಕಣ ಬಂತ ಅಷ್ಟ. ಮುಗೀತ.
ಶಾಂಪ್ ಆ ಕಡೆ ಬಂದಿಗೆ ಅದಾಕಲ್ಲ ಅಲ್ಲ, ಕೆಸರು ಮಕ್ಕಳಿಗೆ ಬಂಚೂರು ಬಕೆಟ್ ತಪ್ಪ ಹೇಳ್ತು ಮುಂದೆ ಬಾಯಲ್ಲಿ ಮುಂದೆ ಬೇಡ, ಗಾಡಿ ಹೇಳ್ತತೆ. ಹಾ, ಹೊರಗೆ ಹಿಂದಕ್ಕೆ ನೀನು ನೋಡಿ, ನೀನು ಹಿಂದಕ್ಕೆ ತಕ್ಕ ರಮೇಶಣ್ಣ, ಇದು ಈಸಿ ಕೆಲಸ ಆಗ್ತದೆ. ನಾವು ಹಂಗೆ ಹೇಳ್ಬಿಟ್ರೆ ಈ ದಾರಿ ಕಿಟ್ಟದು.
ಸಿಂಪಲ್ ಕೆಲಸ, ಮುಗ್ದ ಹೋತು.
ಕೆಲಸ ಆಗಲ್ಲ.
ಎಷ್ಟಪ್ಪ ಹೆಂಗೈತೆ ನೋಡು ಗುಂಡಿ.
ಕೊಟ್ರೆ ಐಡಿಯಾ ನಮ್ದು ಈಸಿ ಕೆಲಸ. ಆರಾಮಾಗಿ ಮುಂದೆ ಹೊಸದಾಗಿ ಹೋಗುತ್ತೆ.